ರಾತ್ರಿ ಅಂದ್ರೆ ಅದು ಬರೀ ಕತ್ತಲಲ್ಲ, ಅದು ಕಾಣದ ಲೋಕದ ಬಾಗಿಲು ತೆರೆಯುವಂತಹ ಕ್ಷಣ. ಕತ್ತಲಾಗ್ತಿದ್ದಂತೆ ನಮ್ಮೊಳಗಿನ ಭಯಗಳು ಎಚ್ಚರಗೊಳ್ತವೆ. ಮನಸ್ಸಿಗೆ ಏನೋ ಒಂಥರ ಅಶಾಂತಿ ಶುರುವಾಗುತ್ತೆ. ಕರ್ನಾಟಕದ ಒಂದು ಪುಟ್ಟ ಹಳ್ಳಿ, ತನ್ನದೇ ಆದ ಸಂಪ್ರದಾಯ, ನಂಬಿಕೆ, ರೂಢಿಗಳನ್ನ ಪಾಲಿಸುವಂತಹ ಜಾಗ. ಇಲ್ಲಿ ನಂಬಿಕೆಗಳು ಬರೀ ಕಥೆಗಳಲ್ಲ, ಅವು ಜೀವಂತ ಸತ್ಯಗಳು. ನಮ್ಮ ಇವತ್ತಿನ ಕಥೆಯ ಹೀರೋ ರಾಘವ ನಗರದಲ್ಲಿ ಚೆನ್ನಾಗಿ ಸೆಟ್ಲಾಗಿದ್ದಂತಹ ಯುವಕ. ಆದ್ರೆ ಹಳ್ಳಿಯ ಮಣ್ಣು ಅವನನ್ನು ತನ್ನತ್ತ ಸೆಳೀತಿರುತ್ತೆ. ಒಂದೇ ಒಂದು ನಿರ್ಲಕ್ಷ್ಯದ ಕಾರಣ ಅವನ ಜೀವನವನ್ನೇ ಬದಲಾಯಿಸ್ಬಿಡುತ್ತೆ. ಇದು ಪ್ರಕೃತಿಯ ನಿಯಮಗಳನ್ನ ಮೀರಿ ನಡೆಯೋರ್ಗೆ ಕಾದಿರುವಂತಹ ಎಚ್ಚರಿಕೆ. ಈ ಕಥೆ ಅಂತೂ ನಿಮ್ಮ ನಿದ್ದೆ ಕೆಡಿಸೋದಂತೂ ಗ್ಯಾರಂಟಿ. ರಾಘವ ಸಿಟಿಲಿ ಕೆಲಸ ಮಾಡ್ಕೊಂಡಿದ್ದಂತಹ ಯುವಕ ರಜೆಗೆ ತನ್ನ ಹಳ್ಳಿಗೆ ಬಂದಿರ್ತಾನೆ. ಹಳ್ಳಿಯ ಶಾಂತ ವಾತಾವರಣ, ಅಮ್ಮನ ಪ್ರೀತಿ, ಸ್ನೇಹಿತರ ಜೊತೆಗಿನ ಒಡನಾಟ ಇವೆಲ್ಲವೂ ಅವನ ಮನಸ್ಸಿಗೆ ಒಂಥರ ನೆಮ್ಮದಿ ಕೊಡ್ತಿರುತ್ತೆ. ಒಂದು ದಿನ ರಾತ್ರಿ ಸ್ನೇಹಿತರ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ಹೊತ್ತು ಕಳೀತಿದ್ದಂತಹ ರಾಘವ ತಡರಾತ್ರಿ ಆಗಿದ್ರಿಂದ ಮನೆ ಕಡೆಗೆ ಹೊರಡ್ತಾನೆ. ದಾರಿಲಿ ಅವನಿಗೆ ಅರ್ಜೆಂಟಾಗಿ ಟಾಯ್ಲೆಟ್ಗೆ ಹೋಗ್ಬೇಕಾಗತ್ತೆ. ಹಳ್ಳಿಲಿ ಎಲ್ಲಂದ್ರಲ್ಲಿ ಪಬ್ಲಿಕ್ ಟಾಯ್ಲೆಟ್ಗಳು ಇರೋದಿಲ್ಲ. ದಾರಿಯುದ್ದಕ್ಕೂ ಹೋಗ್ತಾ ಇರ್ಬೇಕಾದ್ರೆ ಒಂದು ದೊಡ್ಡ ಆಲದ ಮರ ಅವನಿಗೆ ಕಾಣಿಸುತ್ತೆ. ಅದು ಎಷ್ಟು ಹಳೆಯದಾಗಿತ್ತಂದ್ರೆ ಅದರ ಬೇರುಗಳು ಭೂಮಿಯ ಮೇಲೆ ಹರಡಿ ನೋಡೋದಕ್ಕೆ ಒಂದು ರಾಕ್ಷಸರ ತರ ಕಾಣ್ತಿರತ್ತೆ. ಹಳ್ಳಿಯ ಜನ ಆ ಮರದ ಹತ್ರ ಹೋಗೋಕೆ ಹೆದರ್ತಿರ್ತಾರೆ. ಅದು ಒಳ್ಳೆಯದಲ್ಲ ಅಂತ ನಂಬಿರ್ತಾರೆ. ರಾಘವನಿಗೂ ಈ ವಿಷಯ ಗೊತ್ತಿರುತ್ತೆ. ಆದ್ರೆ ಟೈಮ್ ಕೆಟ್ಟಿರುತ್ತೆ ಅಂತ ಹೇಳ್ತಾರಲ್ಲ, ಅವನು ಅದನ್ನ ಮರೆತು ಅಲ್ಲಿ ಹೋಗ್ಬಿಡ್ತಾನೆ. ಅಲ್ಲಿ ಹೋಗಿ ರಾಘವ ಆ ಹಳೆಯ ಮರದ ಬುಡದಲ್ಲಿ ಮೂತ್ರ ವಿಸರ್ಜನೆ ಮಾಡ್ತಾನೆ. ಆ ಕ್ಷಣದಲ್ಲಿ ಅವನಿಗೆ ಬರೀ ದೇಹಕ್ಕೆ ಆರಾಮ ಸಿಕ್ಕತ್ತೆ ಅಷ್ಟೇ. ಆದ್ರೆ ಅವನಿಗೆ ಗೊತ್ತಿರ್ಲಿಲ್ಲ ಅವನು ಒಂದು ಭಯಾನಕ ಅನಾಹುತಕ್ಕೆ ತಾನೇ ಆಹ್ವಾನ ನೀಡ್ತಿದ್ದಾನೆ ಅಂತ. ನೂರಾರು ವರ್ಷಗಳಿಂದ ಆ ಮರದಲ್ಲಿ ನೆಲೆಸಿದಂತಹ ಕೆಟ್ಟ ಶಕ್ತಿಯೊಂದು ಅವನನ್ನು ತೀವ್ರವಾಗಿ ಗಮನಿಸ್ತಿರುತ್ತೆ. ತನ್ನ ಜಾಗಕ್ಕೆ ಆದ ಈ ಅಪಮಾನವನ್ನ ಅದು ಸಹಿಸೋದಿಲ್ಲ. ರಾಘವನ ನಿರ್ಲಕ್ಷ್ಯ ಅವನಿಗೆ ಬಹಳ ದೊಡ್ಡ ಬೆಲೆ ತೆರುವಂತೆ ಮಾಡುತ್ತೆ. ಮರುದಿನ ಬೆಳಿಗ್ಗೆ ರಾಘವ ಎಂದಿನಂತೆ ಎದ್ದ. ಆದರೆ ಅವನಲ್ಲಿ ಒಂದು ಸಣ್ಣ ಬದಲಾವಣೆ ಶುರುವಾಗಿತ್ತು. ಮೊದಲಿಗೆ ಅದು ಯಾರಿಗೂ ಅಷ್ಟಾಗಿ ಗೊತ್ತಾಗಿರ್ಲಿಲ್ಲ. ರಾಘವ ವಿಪರೀತವಾಗಿ ತಿನ್ನೋಕೆ ಶುರು ಮಾಡಿದ್ದ. ಅದರಲ್ಲೂ ಸಿಹಿ ತಿಂಡಿಗಳು. ತಟ್ಟೆಗಟ್ಟಲೆ ಸಿಹಿ ತಿಂದ್ರೂ ಕೂಡ ಅವನಿಗೆ ತೃಪ್ತಿ ಇರ್ತಿರ್ಲಿಲ್ಲ. ಅವನ ಕಣ್ಣುಗಳಲ್ಲಿ ಒಂದು ರೀತಿಯ ವಿಚಿತ್ರ ತೀವ್ರತೆ ಇತ್ತು. ಹಿಂದೆಂದೂ ಇಲ್ಲದಂತಹ ಹೊಳಪು ಕಾಣ್ತಿರತ್ತೆ. ತಾಯಿ ಅನ್ಕೊಂತಿರ್ತಾಳೆ, ಇವನಿಗೆ ಏನಾಯ್ತು, ಹಗಲು ರಾತ್ರಿ ಬರೀ ಸಿಹಿ ಸಿಹಿ ಅಂತಿರ್ತಾನೆ, ಎಷ್ಟೊಂದು ಸಿಹಿ ಯಾರು ತಿಂತಾರೆ ಅಂತೆಲ್ಲ ಅನ್ಕೊಂತಿರ್ತಾಳೆ. ರಾಘವ ನಕ್ಕು ವಿಚಿತ್ರವಾಗಿ, ಹಸಿವು, ಇನ್ನೂ ಬೇಕು, ಎಲ್ಲವೂ ನಂದೇ ಬೇಕು, ಇನ್ನೂ ತಗೊಂಬನ್ನಿ ಅಂತ ತರ್ಸ್ಕೊಂಡು ತಿಂತಿರ್ತಾನೆ. ಅವನ ನಗು ವಿಚಿತ್ರವಾಗಿತ್ತು. ಅವನ ಕಣ್ಣುಗಳು ನಿರ್ಜೀವವಾಗಿ, ಆದ್ರೆ ಒಂದು ನಿಗೂಢ ಉದ್ದೇಶದಿಂದ ಹೊಳ್ಳಾಡ್ತಿರ್ತವೆ. ಕ್ರಮೇಣ ಅವನ ವರ್ತನೆಗಳು ಇನ್ನಷ್ಟು ವಿಚಿತ್ರವಾಗತೊಡಗಿದವು.
ರಾತ್ರಿ ಹೊತ್ತಾದ್ರೆ ಅವನು ಸುಮ್ಮನೆ ರೂಮಿನಲ್ಲಿ ಮೂಲೆಯಲ್ಲಿ ಕುಳಿತು ಗೋಡೆಗಳನ್ನ ದಿಟ್ಟಿಸಿ ನೋಡ್ತಿರ್ತಾನೆ. ಕೆಲವೊಮ್ಮೆ ಯಾರೂ ಇಲ್ಲದ ಗೋಡೆಗಳಿಗೆ ಕೈ ಬೀಸ್ತಾ ಅಸ್ಪಷ್ಟವಾಗಿ ನಗ್ತಿರ್ತಾನೆ. ಆ ನಗು ಅದು ರಾಘವನದಾಗಿರ್ಲಿಲ್ಲ. ಅವನಲ್ಲಿ ಹುಟ್ಟಿದಂತಹ ಕೋಪ ಅದೊಂದು ಅಸಹಜ ಆವೇಶ. ಸಣ್ಣ ವಿಷಯಕ್ಕೂ ಉಗ್ರನಾಗ್ತಿದ್ದ. ಮನೆಯವ್ರನ್ನ ದಿಟ್ಟಿಸಿ ನೋಡ್ತಿದ್ದ. ಒಮ್ಮೆ ರಾಘವನ ತಮ್ಮ ಅವನ ಪಕ್ಕದಲ್ಲಿ ಕುಳಿತಾಗ ರಾಘವ ಒಮ್ಮೆಲೆ ಸಿಡಿಮಿಡಿಗೊಂಡು ಕಿರ್ಚ್ತಾನೆ. ಆ ಶಕ್ತಿ ರಾಘವನ ದೇಹವನ್ನ ಸಂಪೂರ್ಣವಾಗಿ ಕಂಟ್ರೋಲ್ ಮಾಡಿರೋ ತರ ಅನ್ನಿಸ್ತಿರುತ್ತೆ. ರಾಘವ, ದೂರ ಹೋಗು, ನನ್ನ ಪಕ್ಕದಲ್ಲಿ ಯಾಕೆ ಕುಳಿತಿದ್ಯಾ, ಹೋದ್ರೆ ಒಳ್ಳೇದು, ಇಲ್ಲ ಅಂದ್ರೆ ನಿನ್ನ ಎತ್ತಾಕೊಂಡು ಹೋಗ್ತೀನಿ ಅಂತ ವಿಚಿತ್ರವಾಗಿ ನಗೋದಕ್ಕೆ ಶುರು ಮಾಡ್ತಾನೆ. ಇದನ್ನು ಕೇಳಿದಂತಹ ರಾಘವನ ತಾಯಿ ಭಯದಿಂದ ಬೆವರುತ್ತಾ, ಅಯ್ಯೋ ರಾಘವ, ಏನಾಯ್ತಪ್ಪ ನಿಂಗೆ, ಯಾಕೀಗ್ ಮಾಡ್ತಿದ್ಯಾ ಅಂತ ಕೇಳ್ತಾಳೆ. ಅದಕ್ಕೆ ರಾಘವ ಭಯಾನಕವಾಗಿ ನಗುತ್ತಾ ಕಣ್ಣುಗಳನ್ನ ಕೆಂಪಾಗಿ ಉಬ್ಬಿಸ್ಕೊಂಡು, ಇನ್ನು ಮುಂದೆ ಇವನು ನನ್ನವನು, ನಾನೇ ಇವನನ್ನ ಕರೆದುಕೊಂಡು ಹೋಗ್ತೀನಿ, ಯಾರು ನನ್ನನ್ನ ತಡೆಯೋಕೆ ಆಗಲ್ಲ, ಇವನ ಸ್ಮೃತಿ, ಇವನ ಪ್ರಜ್ಞೆ ಎಲ್ಲವೂ ನನ್ನದು ಅಂತ ವಿಚಿತ್ರವಾಗಿ ನಗೋದಕ್ಕೆ ಶುರು ಮಾಡ್ತಾನೆ. ಮನೆಯವರು ಭಯಭೀತರಾದ್ರು. ಇದು ರಾಘವ ಅಲ್ಲ. ಅವನ ಮಾತು, ಅವನ ವರ್ತನೆ, ಅವನ ನೋಟ ಎಲ್ಲ ವಿಚಿತ್ರವಾಗಿತ್ತು. ಇದು ಅವರ ಪ್ರೀತಿಯ ರಾಘವನಲ್ಲ, ಏನೋ ಕೆಟ್ಟ ಶಕ್ತಿ ಅವನನ್ನ ಆವರಿಸಿದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ರಾಘವನ ಪರಿಸ್ಥಿತಿ ದಿನೇ ದಿನೇ ಕೆಡ್ತಿರುತ್ತೆ. ಮನೆಯಲ್ಲಿ ಭಯದ ವಾತಾವರಣ ಇರುತ್ತೆ. ಕೊನೆಗೆ ಹಳ್ಳಿಯಲ್ಲಿದ್ದ ಒಬ್ಬ ಸಣ್ಣ ಪುಟ್ಟ, ಅಷ್ಟೊಂದು ಅನುಭವ ಇಲ್ಲದ ಬಾವನ ಸಂಪರ್ಕಿಸ್ತಾರೆ. ಅವನು ತಾನು ಭೂತ ಬಿಡಿಸೋದ್ರಲ್ಲಿ ಎಕ್ಸ್ಪರ್ಟ್ ಅಂತೆಲ್ಲ ಹೇಳ್ಕೊಂತಾನೆ. ಅವನ ಬಗ್ಗೆ ಅನುಮಾನಗಳಿದ್ರೂ ಬೇರೆ ದಾರಿ ಇರಲಿಲ್ಲ. ಬಾಬಾ ಮಂತ್ರ ಹೇಳೋದಕ್ಕೆ ಶುರು ಮಾಡ್ತಾನೆ. ಆದ್ರೆ ಅವನ ಮಂತ್ರ ವಿಚಿತ್ರವಾಗಿ, ದುರ್ಬಲವಾಗಿ ನಡುಗುವಂತೆ ಕೇಳಿಸ್ತಿರುತ್ತೆ. ಶಂಖ ಊದೋ ಸದ್ದು ಅದು ಅರ್ಧದಲ್ಲೇ ನಿಂತು ಬಿಡುತ್ತೆ. ಬಾಬಾ ಒಂದು ಗಂಭೀರ ಸ್ವರ, ಆದ್ರೆ ತುಂಬಾ ಭಯದಿಂದ ಕೇಳ್ತಾನೆ, ಯಾರ್ ನೀನು, ಯಾಕೆ ಹುಡುಗನ ದೇಹ ಸೇರ್ಕೊಂಡಿದ್ಯಾ, ನಿನ್ ಹೆಸರೇಳು? ರಾಘವ ಅಣುಗಿಸ್ತಾ ನಗ್ತಾನೆ. ನೀನು ಬಾಬುರಾಯ ಅಲ್ವಾ? ನಿನ್ನೆ ರಾತ್ರಿ ನಿನ್ನ ಹೆಂಡತಿ ಮಲ್ಲಿಕಾಳಿಗೆ ಎಷ್ಟು ಅಪಮಾನ ಮಾಡಿದ್ಯಾ ಅಂತ ನಾನು ನೋಡಿದ್ದೇನೆ. ನಿನ್ನ ಪರ್ಸ್ನಲ್ಲಿರೋ ಐವ ಐನೂರ ಮೂವತ್ತೆರಡು ರೂಪಾಯಿ ನೋಟ್ಗಳಲ್ಲಿ ಮೂವತ್ತೆರಡು ರೂಪಾಯಿ ಹರಿದಿದೆ ಅಂತ ನನಗೆ ಗೊತ್ತು. ನನ್ನನ್ನ ಬಿಡ್ಸೋಕೆ ನೀನು ಬಂದಿದ್ಯಾ? ನಿನ್ನಂತಹ ನಕಲಿ ಮಾಂತ್ರಿಕನ ಕೈಲಿ ಆಗುತ್ತಾ? ಇಲ್ಲಿಂದ ಓಡೋಗ್ಬಿಡು, ಇಲ್ಲ ಅಂದ್ರೆ ನಿನ್ನೊಳಗಿರೋ ಅತ್ಯಂತ ಕರಾಳವಾದ ಭಯನ ನಾನು ನಿನಗೆ ತೋರಿಸ್ತೀನಿ. ನೀನು ಮತ್ತೊಂದ್ಸರಿ ಎಂದೂ ನಿದ್ರಿಸೋದಿಲ್ಲ. ಬಾಬಾ ರಾಘವನ ಮಾತು ಕೇಳಿ ಬೆಚ್ಚಿ ಬೀಳ್ತಾನೆ. ತಾನು ಮಾಡಿದಂತಹ ವೈಯಕ್ತಿಕ ತಪ್ಪುಗಳು, ತನ್ನ ಪರ್ಸ್ನಲ್ಲಿದ್ದ ಹಣದ ವಿವರ ಈ ಶಕ್ತಿಗೆ ಹೇಗೆ ತಿಳಿತು ಅಂತ ಆಶ್ಚರ್ಯ ಪಡ್ತಾನೆ. ಅವನಿಗೆ ತೀವ್ರ ಭಯ ಆಗುತ್ತೆ. ತನ್ನ ಮಂತ್ರದಂಡವನ್ನು ಕೆಳಗೆ ಹಾಕಿ ಹಿಂದೇಟು ಹಾಕಿ ತನ್ನ ಪ್ರಾಣ ಉಳಿಸ್ಕೊಳ್ಳೋದಕ್ಕೆ ಅಲ್ಲಿಂದ ಜೀವ ಭಯದಿಂದ ಓಡಿ ಹೋಗ್ತಾನೆ. ಮನೆಯವರು ಮತ್ತಷ್ಟು ಗಾಬರಿ ಆಗ್ತಾರೆ. ಈ ಶಕ್ತಿಯು ಎಷ್ಟು ಪ್ರಬಲವಾಗಿದೆ ಮತ್ತು ಅದು ಕೇವಲ ದೇಹ ಪ್ರವೇಶಿಸುವುದಲ್ಲದೆ ಜನರ ಆಂತರ್ಯವನ್ನು ಕೂಡ ತಿಳಿಯುತ್ತೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ರಾಘವನ ನೆರೆಮನೆಯ ತಿಮ್ಮಪ್ಪ ಈ ವಿಷಯ ತಿಳಿದು ರಾಘವನ ಕುಟುಂಬಕ್ಕೆ ಸಮಾಧಾನ ಹೇಳೋದಕ್ಕೆ ಬರ್ತಾರೆ. ತಿಮ್ಮಪ್ಪ ಹಳ್ಳಿಯ ಹಿರಿಯ ಜ್ಞಾನಿ ಮತ್ತು ಆಧುನಿಕತೆಯ ನಡುವೆಯೂ ಕೂಡ ಸಾಂಪ್ರದಾಯವನ್ನ ಗೌರವಿಸುವಂತಹ ವ್ಯಕ್ತಿ. ತಿಮ್ಮಪ್ಪ ಹೇಳ್ತಾರೆ, ಚಿಂತಿಸಬೇಡಿ ತಾಯಿ, ನಮ್ಮ ಹಳ್ಳಿಯ ಪಕ್ಕದಲ್ಲೇ ಸಿದ್ದೇಶ್ವರ ಬಾಬಾ ಇದ್ದಾರೆ.
ಅವರು ಬರೀ ಬಾಬಾ ಅಲ್ಲ, ಅವರು ಒಬ್ಬ ನಿಜವಾದ ಸಿದ್ಧಪುರುಷರು. ಅವರು ಎಷ್ಟೋ ಕೆಟ್ಟ ಶಕ್ತಿಗಳನ್ನ ಬರೀ ತಮ್ಮ ನೋಟದಿಂದಲೇ, ತಮ್ಮ ಸಮ್ಮುಖದಲ್ಲೇ ಓಡಿಸಿದ್ದಾರೆ. ಅವ್ರನ್ನ ಭೇಟಿಯಾದ್ರೆ ಖಂಡಿತ ರಾಘವನಿಗೆ ಸಹಾಯ ಸಿಗುತ್ತೆ. ಮನೆಯವರಿಗೆ ಹೊಸ ಆಶಾಕಿರಣ ಮೂಡಿರುತ್ತೆ. ಆದ್ರೆ ಒಂದು ಹೊಸ ಸಮಸ್ಯೆ. ರಾಘವ ಸಿದ್ದೇಶ್ವರ ಬಾಬಾ ಬಳಿ ಹೋಗೋದಕ್ಕೆ ಒಪ್ತಲೇ ಇರಲಿಲ್ಲ. ಅವನೊಳಗಿನ ಶಕ್ತಿ ಬಾಬಾನ ಪ್ರಾಬಲ್ಯತೆನ ಅರ್ತಿರುತ್ತೆ, ತೀವ್ರವಾಗಿ ಪ್ರತಿರೋಧ ವ್ಯಕ್ತಪಡಿಸ್ತಿರುತ್ತೆ. ರಾಘವ, ಯಾವುದೇ ಬಾಬಾ ಬಳಿ ನಾನು ಹೋಗೋದಿಲ್ಲ, ಯಾರು ನನ್ನ ಹತ್ರ ಬಂದರೂ ಸರಿ ಇರೋದಿಲ್ಲ, ನನ್ನನ್ನ ಬಿಟ್ಟು ಬಿಡಿ, ಇವನು ನನ್ನವನು, ನನ್ನ ಪ್ರಾಪರ್ಟಿ, ನನ್ನ ಕರಾಳ ಕನಸು ಅಂತ ನಗೋದಕ್ಕೆ ಶುರು ಮಾಡುತ್ತೆ. ಮನೆಯವರು ಹೇಗೋ ಮಾಡಿ ರಾಘವನನ್ನ ಸಮಾಧಾನ ಪಡಿಸಿ ತಂತ್ರ ಉಪಯೋಗಿಸಿ ಅವನನ್ನ ಬಲವಂತವಾಗಿ ಬಾಬಾನ ಬಳಿ ಕರ್ಕೊಂಡೋಗ್ತಾರೆ. ಕಾರ್ನಲ್ಲಿ ಅವನು ವಿಚಿತ್ರವಾಗಿ ಶಾಂತವಾಗಿರ್ತಾನೆ. ಹೇಗೋ ಮಾಡಿ ಬಾಬಾ ಬಳಿ ಅವರು ತಲುಪ್ತಾರೆ. ಸಿದ್ದೇಶ್ವರ ಬಾಬಾ ತಮ್ಮ ಆಶ್ರಮದಲ್ಲಿ ಪ್ರಶಾಂತವಾಗಿ ಧ್ಯಾನ ಮಾಡ್ತಿರ್ತಾರೆ. ರಾಘವನ್ನ ನೋಡಿ ತಕ್ಷಣವೇ ಅವರಿಗೆ ಅವನೊಳಗಿನ ಸಮಸ್ಯೆಯ ಗಂಭೀರತೆ ಅರ್ಥ ಆಗುತ್ತೆ. ಬಾಬಾ ಯಾವುದೇ ಪ್ರಶ್ನೆ ಕೇಳದೆ ತಮ್ಮ ಕಣ್ಣುಗಳನ್ನ ತೆರೀತಾರೆ. ಆ ಕಣ್ಣುಗಳಲ್ಲಿ ವರ್ಷಗಳ ಅನುಭವ, ಅತೀಂದ್ರಿಯ ಶಕ್ತಿ ಮತ್ತು ಅದಕ್ಕಿಂತ ಹೆಚ್ಚಾಗಿ ಅಪಾರ ಕರುಣೆ ಇರುತ್ತೆ. ಅವರು ಶಾಂತವಾಗಿ ತಮ್ಮ ಕೈಗಳಲ್ಲಿ ಜಪಮಾಲೆ ತಿರುಗಿಸ್ತಾ ರಾಘವನ ಕಡೆ ನೋಡಿ ಪ್ರಶಾಂತ ಧ್ವನಿಯಲ್ಲಿ ಕೇಳ್ತಾರೆ, ಯಾರ್ ನೀನು? ಈ ಮಗುವಿನ ದೇಹವನ್ನ ಏಕೆ ಪ್ರವೇಶಿಸಿದೀಯಾ? ನಿನ್ನ ಕತೆ ಏನು ಹೇಳು. ಇಲ್ಲಿ ಸುಳ್ಳು ಹೇಳೋಕೆ ಪ್ರಯತ್ನ ಮಾಡಬೇಡ. ನನ್ನ ಮುಂದೆ ಸುಳ್ಳು ಹೇಳೋದು ಅಸಾಧ್ಯ. ಆ ಶಕ್ತಿ ತನ್ನ ಹಿಂದಿನ ಕಥೆನ ಹೇಳೋದಕ್ಕೆ ಶುರು ಮಾಡುತ್ತೆ. ನಾನು ಈ ಊರಿನ ಆಲದ ಮರದಲ್ಲಿ ವಾಸವಿರುವಂತಹ ಆತ್ಮ. ನನ್ನ ಹೆಸರು ನಾಗವೇಣಿ. ನಾನೊಬ್ಳು ಅನಾಥೆ. ಚಿಕ್ಕವಳಿದ್ದಾಗ ನನ್ನ ಈ ಮರದ ಕೆಳಗೆ ಯಾರೋ ನಿರ್ದಯಿಗಳು ಬಿಸಾಕಿ ಹೋಗಿರ್ತಾರೆ. ಈ ಹಳ್ಳಿಯ ಜನ, ಅಂದ್ರೆ ಹಿಂದಿನ ಕಾಲದ ಜನರು ನನ್ನ ದೇವತೆ ಅಂತ ನೋಡ್ಕೊಂಡಿದ್ರು. ಒಂದು ದಿನ ನನಗೆ ತುಂಬಾ ಹಸುವಾಗ್ತಿತ್ತು. ನನ್ನ ನೋಡ್ಕೊಳ್ಳೋದಿಕ್ಕೆ ಯಾರೂ ಇರ್ಲಿಲ್ಲ. ಒಂದು ರಾತ್ರಿ ಒಬ್ಬ ಕಾಮಾಂಧ ನನ್ನ ಜೀವಂತವಾಗಿ ಅತ್ಯಾಚಾರ ಮಾಡಲು ಪ್ರಯತ್ನಿಸ್ದ. ನಾನು ಅವನ ವಿರುದ್ಧ ಹೋರಾಡದೆ, ಕಿರಿಸ್ದೆ. ಆದರೆ ಅವನು ನನ್ನ ಕತ್ತು ಹಿಸುಕಿ ಸಾಯಿಸ್ದ. ನನ್ನ ದೇಹನ ಈ ಮರದ ಕೆಳಗೆ ಹೂತು ಹಾಕದ. ನನ್ನ ಆತ್ಮಕ್ಕೆ ಮುಕ್ತಿ ಸಿಕ್ಲಿಲ್ಲ. ನಾನಿಲ್ಲಿ ನೂರು ವರ್ಷಗಳಿಂದ ಅಲ್ದಾಡ್ತಿದ್ದೀನಿ. ಸೇಡಿನಿಂದ ಕರಾಳವಾಗಿದ್ದೀನಿ. ಯಾರು ನನ್ನ ಬಳಿ ಬರ್ತಾರೋ, ನನ್ನ ಜಾಗಕ್ಕೆ ಅಪಮಾನ ಮಾಡ್ತಾರೋ, ನಾನು ಅವ್ರನ್ನ ಕಾಡ್ತೀನಿ. ನಾನು ಕಾಯ್ತಾ ಇದ್ದೆ ಯಾವಾಗ ಯಾರು ಬರ್ತಾರೋ ಅಂತ. ನನ್ನ ಪಾಡಿಗೆ ನಾನಿದ್ದೆ. ಆದ್ರೆ ಇವನು, ಈ ರಾಘವ, ನನ್ನ ನೆಲಕ್ಕೆ, ನನ್ನ ಜಾಗಕ್ಕೆ ಅಪಮಾನ ಮಾಡ್ದ. ನನ್ನ ಪುಣ್ಯ ಭೂಮಿಗೆ ಅವಮಾನ ಮಾಡ್ದ. ನನ್ನ ಮರದ ಕೆಳಗಡೆ ಬಂದು ಮೂತ್ರ ವಿಸರ್ಜನೆ ಮಾಡ್ದ. ಅದಕ್ಕೆ ನನಗೆ ತೀವ್ರ ಕೋಪ ಬಂದಿದೆ. ನಾನು ಇವನ್ನ ಬಿಡೋದಿಲ್ಲ. ಇವನ್ನ ನಾನು ನನ್ನ ಜೊತೆ ಕರ್ಕೊಂಡೋಗ್ತೀನಿ. ಇವನ ಆತ್ಮ, ಇವನ ಜೀವನ ಎಲ್ಲವೂ ನನ್ನ ಪಾಲು.
ಅವರು ನಾಗವೇಣಿಯ ನೋವು, ಅವಳ ಸಿಟ್ಟು, ಅವಳ ಅಸಹಾಯಕ ಸಾವು ಎಲ್ಲವನ್ನೂ ಅರ್ಥ ಮಾಡ್ಕೊಂಡ್ರು. ಬಾಬಾ ಹೇಳ್ತಾರೆ, ನಾಗವೇಣಿ, ನಿನಗೆ ಅನ್ಯಾಯ ಆಗಿದೆ ಅಂತ ನನಗೆ ಅರ್ಥ ಆಗ್ತಿದೆ. ನಿನ್ನ ನೋವು ನನಗೆ ಕಾಣ್ತಿದೆ. ಆದ್ರೆ ಈ ಹುಡುಗನಿಗೆ ತಿಳಿದೇ ಮಾಡಿರೋ ತಪ್ಪಿಗೆ ನೀನು ಶಿಕ್ಷೆ ಕೊಡೋದು ಸರಿಯಲ್ಲ. ನಿನ್ನ ನೋವಿಗೆ ಇಲ್ಲಿ ಯಾರೂ ಕಾರಣರಲ್ಲ. ನೀನು ಮುಕ್ತಿ ಪಡಿಬೇಕು. ಈ ದೇಹನ ಬಿಟ್ಟು ಹೊರಬರಲು ನಿನಗೆ ಏನ್ ಬೇಕು? ನಿನಗೆ ನಿಜವಾಗಿಯೂ ಶಾಂತಿ ಸಿಗಲು ಏನ್ ಮಾಡ್ಬೇಕು ಹೇಳು. ನಾನು ನಿನ್ನ ಕೊನೆಯ ಆಸೆಗಳನ್ನ ಪೂರೈಸ್ತೀನಿ ಅಂತ ಹೇಳ್ತಾರೆ. ರಾಘವನ ಒಳಗಿರೋ ಆತ್ಮ, ನನಗೇನು ಬೇಡ, ನಾನು ಇವನು ಬಿಡೋದಿಲ್ಲ, ಇವನ್ನ ಹಿಂಸೆ ಮಾಡ್ತೀನಿ, ನನ್ನ ಸೇಡು ತೀರ್ಸ್ಕೊಳ್ತೀನಿ, ಇವನು ನನ್ನ ವಶ ಅಂತೆಲ್ಲ ಹೇಳ್ತಿರುತ್ತೆ. ಬಾಬಾ ನಾಗವೇಣಿನ ಗದರಿಸ್ತಾ ಹೇಳ್ತಾರೆ, ನಾಗವೇಣಿ, ಸುಮ್ಮನೆ ಕೂತು ಯೋಚನೆ ಮಾಡು. ಈ ಸೇಡು ನಿನಗೆ ಶಾಂತಿ ತರೋದಿಲ್ಲ. ನೀನು ನಿನ್ನ ಮುಕ್ತಿಗಾಗಿ, ನಿನ್ನ ಆತ್ಮದ ಶಾಂತಿ ಸಿಗೋಕ್ಕಾಗಿ ಏನು ಬೇಕೋ ಅದನ್ನೇ ಕೇಳು. ಕೊನೆ ಬಯಕೆ ಏನು? ಈ ದೇಹನ ಬಿಡು, ಸಮಯ ಕಮ್ಮಿ ಇದೆ. ಆ ಆತ್ಮ ಯೋಚನೆ ಮಾಡಿ ಮಗು ತರ ಕೇಳುತ್ತೆ, ನನಗೆ ನನಗೆ ತುಂಬಾ ಹಸಿವು. ನಾನು ಜೀವಂತವಾಗಿದ್ದಾಗ ನನಗೆ ಎಂದಿಗೂ ಸಾಕಷ್ಟು ಊಟ ಸಿಕ್ಕಿಲ್ಲ. ನನಗೆ ಬಿಸಿ ಬಿಸಿ ಮಾಂಸ ಬೇಕು, ತುಂಬಾ ಮಾಂಸ ಬೇಕು ಮತ್ತು ಸಿಹಿ ಬೇಕು, ತಟ್ಟೆಗಟ್ಟಲೆ ಸಿಹಿ ಬೇಕು. ನನಗೆ ನನ್ನ ಬಾಲ್ಯದಲ್ಲಿ ಸಿಗದ ಎಲ್ಲವೂ ಬೇಕು. ಬಾಬಾ ಮನೆಯವರಿಗೆ ದೃಢವಾಗಿ ಹೇಳ್ತಾರೆ, ತಕ್ಷಣ ದೊಡ್ಡ ಪಾತ್ರೆಯಲ್ಲಿ ಬಿಸಿ ಬಿಸಿ ಮಾಂಸದ ಅಡುಗೆ ಮಾಡಿ, ಜೊತೆಗೆ ಎಲ್ಲಾ ರೀತಿಯ ಸಿಹಿ ತಿಂಡಿಗಳನ್ನ ಹಳ್ಳಿಯ ದೇವಸ್ಥಾನದಿಂದ ತರಿಸಿ, ಇವಳು ಕೇಳಿದಷ್ಟು ಕೊಡಿ, ಒಂದು ಚಮಚವೂ ಕೂಡ ಕಡಿಮೆ ಆಗ್ಬಾರ್ದು, ಅವಳ ಹಸಿವು ಇಂಗಬೇಕು. ಮನೆಯವರು ತಕ್ಷಣವೇ ಬಾಬಾ ಹೇಳಿದಂತೆ ಮಾಡ್ತಾರೆ. ಆಶ್ರಮದ ಅಡುಗೆ ಮನೆಯಲ್ಲೇ ಬಿಸಿ ಬಿಸಿ ಮಾಂಸದ ಅಡುಗೆ ಮಾಡ್ತಾರೆ. ಬಗೆ ಬಗೆಯ ಸಿಹಿ ತಿಂಡಿಗಳನ್ನ ದೊಡ್ಡ ತಟ್ಟೆಗಳಲ್ಲಿ ರಾಘವನ ಮುಂದೆ ತಂದಿರ್ತಾರೆ. ಬಾಬಾ ನಿರಂತರವಾಗಿ ಮಂತ್ರ ಪಠಣೆ ಮುಂದುವರಿಸ್ತಾರೆ. ಒಮ್ಮೆಲೆ ಎಲ್ರಿಗೂ ಆಶ್ಚರ್ಯ. ಯಾರ ಕಣ್ಣಿಗೂ ಕಾಣಿಸದ ಶಕ್ತಿ ಒಂದು ಆ ಮಾಂಸ ಮತ್ತು ಸಿಹಿ ತಿಂಡಿಗಳನ್ನ ಕ್ಷಣ ಮಾತ್ರದಲ್ಲೇ ಕಬಳಿಸಿರುತ್ತೆ. ತಟ್ಟೆಗಳು ಸಂಪೂರ್ಣವಾಗಿ ಖಾಲಿಯಾಗ್ತವೆ. ನಾಗವೇಣಿ ತೃಪ್ತಳಾಗಿರ್ತಾಳೆ. ಅವಳ ನೂರಾರು ವರ್ಷದ ಹಸಿವು ಅಂತಿಮವಾಗಿ ಇಂಗಿರುತ್ತೆ. ಬಾಬಾ ಹೇಳ್ತಾರೆ, ನಾಗವೇಣಿ, ನೀನು ತೃಪ್ತಳಾಗಿದ್ದೀಯಾ ಅಂತ ಭಾವಿಸ್ತೀನಿ. ನಿನ್ನ ಹಸಿವು ಇನ್ನು ಮುಂದೆ ನಿನ್ನ ಕಾಡೋದಿಲ್ಲ. ಈಗ ಈ ದೇಹನ ಬಿಟ್ಟು ಹೊರಬರ್ಬೇಕು. ನಿನ್ನ ಪಾಡಿಗೆ ಹೋಗು, ನಿನಗೆ ಶಾಶ್ವತವಾಗಿ ಮುಕ್ತಿ ಸಿಗಲಿ ಅಂತ ಆಶೀರ್ವಾದ ಮಾಡ್ತಾರೆ. ರಾಘವ ಎಚ್ಚರಿಕೆ ಆಗತ್ತೆ. ಅಮ್ಮ, ಏನಾಯ್ತು? ನಾನು ಇಲ್ಲಿದ್ದೀನಿ, ನನಗೆ ಏನೂ ನೆನಪಿಲ್ಲ, ಯಾಕೆ ನನ್ನ ದೇಹ ಇಷ್ಟು ಸುಸ್ತಾಗಿದೆ ಅಂತೆಲ್ಲ ಅನ್ಕೊಂತಿರ್ತಾನೆ. ರಾಘವನಿಗೆ ಕೊನೆಯದಾಗಿ ಏನ್ ನೆನಪಿರುತ್ತೆ ಅಂದ್ರೆ, ಆ ಆಲದ ಮರದ ಹತ್ರ ಮೂತ್ರ ವಿಸರ್ಜನೆ ಮಾಡಿದ್ದು ಮಾತ್ರ ಅವನಿಗೆ ನೆನಪಿರುತ್ತೆ. ಅದಾದ್ಮೇಲೆ ಏನು ಕೂಡ ಅವನಿಗೆ ನೆನಪಿರೋದಿಲ್ಲ. ರಾಘವನ ಕಣ್ಣಲ್ಲಿ ಯಾವುದೇ ಭಯಾನಕತೆ ಇರಲಿಲ್ಲ. ಅವನ ಧ್ವನಿ ಮೊದಲಿನಂತಾಗಿರುತ್ತೆ. ಕುಟುಂಬದವರು ಕಣ್ಣಲ್ಲಿ ನೀರು ತುಂಬಿಕೊಂಡು ತಮ್ಮ ಪ್ರೀತಿಯ ರಾಘವನ ನೋಡ್ತಿರ್ತಾರೆ. ಅವನ ಮುಖದಲ್ಲಿ ಶಾಂತತೆ ಮರಳಿರುತ್ತೆ. ಬಾಬಾ ರಾಘವ್ಗೆ ಒಂದು ಪವಿತ್ರವಾದ ಕಪ್ಪು ದಾರನ ಕಟ್ತಾರೆ. ಅದು ರಾಘವನ ದೇಹದ ಸುತ್ತ ಒಂದು ರಕ್ಷಣಾತ್ಮಕ ಕವಚನ ನಿರ್ಮಿಸಿರುತ್ತೆ. ರಾಘವ್ಗೆ ಬಾಬಾ ಹೇಳ್ತಾರೆ, ಮಗು, ಈ ದಾರನ ಮುಂದಿನ ಆರು ತಿಂಗಳ ಕಾಲ ಹಗಲು ರಾತ್ರಿ ಒಂದು ಕ್ಷಣವೂ ತೆಗೆಯಬೇಡ. ಇದು ನಿನ್ನ ರಕ್ಷಿಸುತ್ತೆ. ಇದು ನಿನ್ನ ದೇಹದ ಆರಾನ ಕಾಪಾಡುತ್ತೆ.
ನೀನು ಇನ್ನು ಮುಂದೆ ಯಾವುದೇ ಮರದ ಕೆಳಗಡೆ, ವಿಶೇಷವಾಗಿ ಆಲದ ಮರದ ಕೆಳಗಡೆ ಹೋಗ್ಬೇಡ. ಅಷ್ಟೇ ಅಲ್ಲ, ಯಾರು ಕೂಡ ಆ ಮರದ ಬಳಿ ಹೋಗ್ಬಾರ್ದು. ನಾಗವೇಣಿಗೆ ಶಾಂತಿ ಸಿಕ್ಕಿದೆ, ಅವಳು ಮುಕ್ತಿ ಪಡೆದಿದ್ದಾಳೆ. ಆದರೆ ಯಾವ ಕೆಟ್ಟ ಶಕ್ತಿಯೂ ನಿಮ್ಮನ್ನ ಕಾಡಬಾರ್ದು. ರಾಘವ ಮತ್ತೆ ಅವನ ಕುಟುಂಬದವರು ಬಾಬಾರಿಗೆ thanks ಹೇಳ್ತಾರೆ. ರಾಘವ್ಗೆ ಒಂದು ವಾರದ ಅವಧಿಯ ಯಾವುದೇ ಸ್ಪಷ್ಟ ನೆನಪಿರೋದಿಲ್ಲ. ತನ್ನಲ್ಲಿ ಆಗಿದ್ದ ಬದಲಾವಣೆಗಳನ್ನ ಮನೆಯವರು ವಿವರಿಸಿದಾಗ ರಾಘವ್ಗೆ ತನ್ನಿಂದ ಆದ ತಪ್ಪಿಗೆ ತುಂಬಾ ಪಶ್ಚಾತ್ತಾಪ ಆಗುತ್ತೆ. ತಾನು ಅರಿವಿಲ್ಲದೆ ಮಾಡಿದ ಕೆಲಸಕ್ಕೆ ಎಷ್ಟು ದೊಡ್ಡ ಬೆಲೆ ತೆರಬೇಕಾಗಿತ್ತು ಅಂತ ಗೊತ್ತಾಗುತ್ತೆ. ಅಂದಿನಿಂದ ರಾಘವ ಎಂದಿಗೂ ಅಂತಹ ತಪ್ಪುಗಳನ್ನ ಮಾಡಿಲ್ಲ. ಆ ಆಲದ ಮರನ ಕಂಡ್ರೆ ಅವನಿಗೆ ಇಂದಿಗೂ ಒಂಥರ ಭಯ, ಒಂಥರ ವಿಚಿತ್ರ ಅನುಭವ. ಅಂತಹ ಕಾಣದ ಶಕ್ತಿಗಳು ಇವೆ ಅಂತಾನೂ ಕೂಡ ಅವನಿಗೆ ಮನೆಗೊಳ್ತಾನೆ. ಹಳ್ಳಿಯ ಜನರು ಇಂದಿಗೂ ಆ ಆಲದ ಮರದ ಬಳಿ ಹೋಗೋದಕ್ಕೆ ಹೆದರ್ತಾರೆ. ಆದ್ರೆ ಆ ಮರದಲ್ಲಿ ಇನ್ನು ನಾಗವೇಣಿಯ ಆತ್ಮ ಇಲ್ಲ, ಅವಳಿಗೆ ಮುಕ್ತಿ ಸಿಕ್ಕಿದೆ. ಆದ್ರೆ ಒಂದು ಪ್ರಶ್ನೆ ಉಳಿದಿದೆ. ನಮ್ಮ ಅರಿವಿಗೆ ಸಿಗದ ಈ ಕಾಣದ ಲೋಕದಲ್ಲಿ ಇಂತಹ ಇನ್ನೆಷ್ಟು ಶಕ್ತಿಗಳು, ಇನ್ನೆಷ್ಟು ನಾಗವೇಣಿಗಳು ಕಾದಿವೆ. ನಮಗೆ ಗೊತ್ತಿಲ್ಲದೆ ಮಾಡುವ ಒಂದು ಸಣ್ಣ ತಪ್ಪು ನಮ್ಮ ಜೀವನವನ್ನೇ ಕರಾಳವಾಗಿಸಬಹುದೇ. ನಮ್ಮ ಸುತ್ತಲೂ ಗಮನಿಸಿ, ಯಾಕೆಂದ್ರೆ ಅಜ್ಞಾನವು ಕೆಲವೊಮ್ಮೆ ಭಯಾನಕ ಪರಿಣಾಮಗಳನ್ನ ತರುತ್ತೆ. ಇಂತಹ ಮತ್ತಷ್ಟು ವಿಡಿಯೋಗಳಿಗೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಲೇ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇಲ್ಲಿವರೆಗೂ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು.